ರಾಮ ಮಂದಿರ ಉದ್ಘಾಟನಾ ದಿನ ಬಹಳ ಸನ್ನಿಹಿತವಾಗ್ತಾ ಇದೆ. ಅಂತ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿದಿರುವಂತಹ ಕಾಂಗ್ರೆಸ್ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದೆ. ದಾವಣಗೆರೆಯಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ತೀವ್ರ ರೀತಿಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಾಮ ಭಕ್ತರನ್ನ ಬೆದರಿಸುವ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ದ್ವೇಷದ ರಾಜಕಾರಣ ಮಾಡ್ತಾ ಇದೆ. ರಾಜ್ಯದಲ್ಲಿ ಗಲಭೆ ಸೃಷ್ಟಿ ಮಾಡಲು ಕಾಂಗ್ರೆಸ್ ಕಾರಣವಾಗ್ತಿದೆ ಅನ್ನುವಂತಹ ಅಸಮಾಧಾನವನ್ನ ಆಕ್ರೋಶ ವ್ಯಕ್ತಪಡಿಸಿದ್ದ ಅಶೋಕ್ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಲೋಕಸಭೆಯ ಸೋಲಿನ ಭೀತಿಯಿಂದ ಈ ರೀತಿ ಮಾಡ್ತಿದ್ದಾರೆ ಎನ್ನುವಂತಹ ವಿಚಾರವನ್ನ ಕೂಡ ಆರ್ ಅಶೋಕ್ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಎಲ್ಲಾ ಸರ್ವೆಯಲ್ಲಿ ಮೋದಿ ಪ್ರಧಾನಿ ಆಗ್ತಾರೆ ಅಂತ ಗೊತ್ತಾಗಿದೆ. ರಾಮಾಯಣವೇ ಇಲ್ಲ, ರಾಮ ಕೇವಲ ಕಲ್ಪನೆ ಅಂತ ಕಾಂಗ್ರೆಸ್ ಹೇಳಿತ್ತು. ಅದರ ಮುಂದುವರೆದ ಭಾಗ ಅಷ್ಟೇ ಇದು. ಅಲ್ಲಿ ರಾಮ ಮಂದಿರ ಇರುವುದು ಅವರಿಗೆ ಇಷ್ಟ ಇಲ್ಲ, ಅಲ್ಲಿ ಬಾಬರ್ ಮಸೀದಿ ಇರಬೇಕಿತ್ತು ಅಂತ ಹೇಳಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ ಆರ್ ಅಶೋಕ್. ನೋಡಿ, ರಾಮ ಮಂದಿರ ಉದ್ಘಾಟನೆ ಆಗೋದಕ್ಕೆ ಇನ್ನು ಕೆಲವೇ ದಿನಗಳಷ್ಟೇ ಬಾಕಿ. ಜನವರಿ ಇಪ್ಪತ್ತೆರಡು ದಿನಾಂಕ ಕೂಡ ನಿಗದಿಯಾಗಿದೆ. ಅಂತಿಮ ಹಂತದ ಕೆಲವೊಂದು ಕಾಮಗಾರಿ ಕೆಲಸಗಳಷ್ಟೇ ಬಾಕಿ ಇರುವಂಥದ್ದು. ನೋಡಿ, ಮೊನ್ನೆ ಅಷ್ಟೇ ವಿಮಾನ ನಿಲ್ದಾಣ ಮತ್ತು ರೈಲ್ವೆ ನಿಲ್ದಾಣದ ಉದ್ಘಾಟನಾ ಕಾರ್ಯಕ್ರಮ ಕೂಡ ನಡೀತು. ಹಲವಾರು ಯೋಜನೆಗಳಿಗೆ ನರೇಂದ್ರ ಮೋದಿಯವರು ಅಯೋಧ್ಯೆಯಲ್ಲಿ ಚಾಲನೆ ಕೂಡ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ರಾಮ ಮಂದಿರ ಅಲ್ಲಿದೆ, ಆ ರಾಮ ಮಂದಿರಕ್ಕೆ ತಲುಪಬೇಕು ಅಂದರೆ ಬೇಕಾದಷ್ಟು ವ್ಯವಸ್ಥೆಯನ್ನು ಮೂಲಭೂತವಾಗಿ ಕೊಡಬೇಕಾಗುತ್ತೆ, ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಡೆ ಸರಿಯಲ್ಲ ಅನ್ನೋದು ಅಶೋಕ್ ಮಾತು.
ಕಾಂಗ್ರೆಸ್ಸು ಇದರ ಮುಖಾಂತರ ಇಡೀ ರಾಜ್ಯದಲ್ಲಿ ನನಗಿರೋ ಮಾಹಿತಿ ಪ್ರಕಾರ, ನಾನು ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ, ಇಡೀ ರಾಜ್ಯದಲ್ಲಿ ಒಂದು ಬೆದರಿಕೆ ಕೊಡುವಂಥದ್ದು ಈ ಒಂದು ಅಯೋಧ್ಯೆ ಅಭಿಯಾನ ಇದೆಯಲ್ಲ, ಈ ಅಭಿಯಾನದಲ್ಲಿ ಭಯ ಬಿದ್ದು ಹಿಂದೂ ಕಾರ್ಯಕರ್ತರೆಲ್ಲ ಮನೆ ಒಳಗಡೆ ಸೇರ್ಕೊಂಡ್ಬಿಡ್ಬೇಕು. ಈ ಸಂದೇಶವನ್ನು ಅವರ ನಾಯಕಿಯಾದಂಥ ಶ್ರೀಮತಿ ಸೋನಿಯಾ ಗಾಂಧಿಯವರಿಗೆ, ರಾಹುಲ್ ಗಾಂಧಿಯವರಿಗೆ ಹೇಳಬೇಕು. ನೋಡಿ, ಇಡೀ ದೇಶದಲ್ಲಿ ರಾಮ ಮಂದಿರದ ಭಜನೆ ನಡೀತಾ ಇದೆ, ಕರ್ನಾಟಕದಲ್ಲಿ ರಾಮ ಮಂದಿರ ಭಜನೆನೂ ಇಲ್ಲ, ಜ್ಯೋತಿನೂ ಇಲ್ಲ, ಯಾರು ಹೋಗ್ತಾರೆ ಹಂಗೆ ಮಾಡಿದಿರಿ ಹೆಂಗೆ ನಾವು ಇಲ್ಲಿನ ಕಾಂಗ್ರೆಸ್ ಹೆಂಗೆ ಎಷ್ಟು ಸ್ಟ್ರಾಂಗ್, ಸಿದ್ದರಾಮಯ್ಯ ಎಷ್ಟು ಟಿಪ್ಪು ಒಂದು ಸಿದ್ಧಾಂತವನ್ನು ಯಾವ ರೀತಿ ನಾವು ಟಿಪ್ಪು ಸಿದ್ಧಾಂತವನ್ನು ಕರ್ನಾಟಕದಲ್ಲಿ ಜಾರಿಗೆ ತರ್ತಾ ಇದ್ದೀರಿ, ಟಿಪ್ಪು ಯಾವ ರೀತಿ ಮತಾಂಧತೆಯಿಂದ ಕನ್ವರ್ಟ್ ಮಾಡ್ದ ಲಕ್ಷಾಂತರ ಜನನ ಕೊಡಗಲ್ಲಿ, ಮಂಡ್ಯದಲ್ಲಿ, ಮೈಸೂರಲ್ಲಿ. ಕಾಂಗ್ರೆಸ್ಸು ಇದರ ಮುಖಾಂತರ ಇಡೀ ರಾಜ್ಯದಲ್ಲಿ ನನಗಿರೋ ಮಾಹಿತಿ ಪ್ರಕಾರ, ನಾನು ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ, ಇಡೀ ರಾಜ್ಯದಲ್ಲಿ ಒಂದು ಬೆದರಿಕೆ ಕೊಡುವಂಥದ್ದು ಈ ಒಂದು ಅಯೋಧ್ಯೆ ಅಭಿಯಾನ ಇದೆಯಲ್ಲ, ಈ ಅಭಿಯಾನದಲ್ಲಿ ಭಯ ಬಿದ್ದು ಹಿಂದೂ ಕಾರ್ಯಕರ್ತರೆಲ್ಲ ಮನೆ ಒಳಗಡೆ ಸೇರ್ಕೊಂಡ್ಬಿಡ್ಬೇಕು. ಈ ಸಂದೇಶವನ್ನು ಅವರ ನಾಯಕಿಯಾದಂಥ ಶ್ರೀಮತಿ ಸೋನಿಯಾ ಗಾಂಧಿಯವರಿಗೆ, ರಾಹುಲ್ ಗಾಂಧಿಯವರಿಗೆ ಹೇಳಬೇಕು. ನೋಡಿ, ಇಡೀ ದೇಶದಲ್ಲಿ ರಾಮ ಮಂದಿರದ ಭಜನೆ ನಡೀತಾ ಇದೆ, ಕರ್ನಾಟಕದಲ್ಲಿ ರಾಮ ಮಂದಿರ ಭಜನೆನೂ ಇಲ್ಲ, ಜ್ಯೋತಿನೂ ಇಲ್ಲ, ಯಾರು ಹೋಗ್ತಾರೆ ಹಂಗೆ ಮಾಡಿದಿರಿ ಹೆಂಗೆ ನಾವು ಇಲ್ಲಿನ ಕಾಂಗ್ರೆಸ್ ಹೆಂಗೆ ಎಷ್ಟು ಸ್ಟ್ರಾಂಗ್, ಸಿದ್ದರಾಮಯ್ಯ ಎಷ್ಟು ಟಿಪ್ಪು ಒಂದು ಸಿದ್ಧಾಂತವನ್ನು ಯಾವ ರೀತಿ ನಾವು ಟಿಪ್ಪು ಸಿದ್ಧಾಂತವನ್ನು ಕರ್ನಾಟಕದಲ್ಲಿ ಜಾರಿಗೆ ತರ್ತಾ ಇದ್ದೀರಿ, ಟಿಪ್ಪು ಯಾವ ರೀತಿ ಮತಾಂಧತೆಯಿಂದ ಕನ್ವರ್ಟ್ ಮಾಡ್ದ ಲಕ್ಷಾಂತರ ಜನನ ಕೊಡಗಲ್ಲಿ, ಮಂಡ್ಯದಲ್ಲಿ, ಮೈಸೂರಲ್ಲಿ. ಕಾಂಗ್ರೆಸ್ಸು ಇದರ ಮುಖಾಂತರ ಇಡೀ ರಾಜ್ಯದಲ್ಲಿ ನನಗಿರೋ ಮಾಹಿತಿ ಪ್ರಕಾರ ನಾನು ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ, ಇಡೀ ರಾಜ್ಯದಲ್ಲಿ ಒಂದು ಬೆದರಿಕೆ ಕೊಡುವಂಥದ್ದು ಈ ಒಂದು ಅಯೋಧ್ಯೆ ಅಭಿಯಾನ ಇದೆಯಲ್ಲ, ಈ ಅಭಿಯಾನದಲ್ಲಿ ಭಯ ಭಯ ಬಿದ್ದು ಹಿಂದೂ ಕಾರ್ಯಕರ್ತರೆಲ್ಲ ಮನೆ ಒಳಗಡೆ ಸೇರ್ಕೊಂಡ್ಬಿಡ್ಬೇಕು. ಈ ಸಂದೇಶವನ್ನು ಅವರ ನಾಯಕಿಯಾದಂಥ ಶ್ರೀಮತಿ ಸೋನಿಯಾ ಗಾಂಧಿಯವರಿಗೆ, ರಾಹುಲ್ ಗಾಂಧಿಯವರಿಗೆ ಹೇಳಬೇಕು. ನೋಡಿ, ಇಡೀ ದೇಶದಲ್ಲಿ ರಾಮ ಮಂದಿರದ ಭಜನೆ ನಡೀತಾ ಇದೆ, ಕರ್ನಾಟಕದಲ್ಲಿ ರಾಮ ಮಂದಿರ ಭಜನೆನೂ ಇಲ್ಲ, ಜ್ಯೋತಿನೂ ಇಲ್ಲ, ಯಾರು ಹೋಗ್ತಾರೆ ಹಂಗೆ ಮಾಡಿದಿರಿ ಹೆಂಗೆ ನಾವು ಇಲ್ಲಿನ ಕಾಂಗ್ರೆಸ್ ಹೆಂಗೆ ಎಷ್ಟು ಸ್ಟ್ರಾಂಗ್, ಸಿದ್ದರಾಮಯ್ಯ ಎಷ್ಟು ಟಿಪ್ಪು ಒಂದು ಸಿದ್ಧಾಂತವನ್ನು ಯಾವ ರೀತಿ ನಾವು ಟಿಪ್ಪು ಸಿದ್ಧಾಂತವನ್ನು ಕರ್ನಾಟಕದಲ್ಲಿ ಜಾರಿಗೆ ತರ್ತಾ ಇದ್ದೀರಿ, ಟಿಪ್ಪು ಯಾವ ರೀತಿ ಮತಾಂಧತೆಯಿಂದ ಕನ್ವರ್ಟ್ ಮಾಡ್ದ ಲಕ್ಷಾಂತರ ಜನನ ಕೊಡಗಲ್ಲಿ, ಮಂಡ್ಯದಲ್ಲಿ, ಮೈಸೂರಲ್ಲಿ. ಕಾಂಗ್ರೆಸ್ಸು ಇದರ ಮುಖಾಂತರ ಇಡೀ ರಾಜ್ಯದಲ್ಲಿ ನನಗಿರೋ ಮಾಹಿತಿ ಪ್ರಕಾರ ನಾನು ಗೃಹ ಸಚಿವ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.